ರಾಜ್ಯ ಕಾಂಗ್ರೆಸ್ ಪಡೆಯಲ್ಲಿ ನವೆಂಬರ್ ಕ್ರಾಂತಿಯ ಸಂಚಲನ ಜೋರಾಗಿ ನಡೀತಾ ಇದೆ. ಕ್ರಾಂತಿಯ ಚರ್ಚೆಯ ನಡುವೆ ಡಿನ್ನರ್ ಮೀಟಿಂಗ್ನ ಸದ್ದು ಕೂಡ ಕೇಳಿ ಬರ್ತಾ ಇದೆ. ರಾಜ್ಯ ಕಾಂಗ್ರೆಸ್ ಪಡೆಯಲ್ಲಿ ಸಂಪುಟ ಪುನರ್ರಚನೆ, ನವೆಂಬರ್ ಕ್ರಾಂತಿಯ ಸದ್ದು. ಸಿಎಂ ದೆಹಲಿ ಭೇಟಿಯ ಹಿಂದೆ ಇದೆಯಾ ಕ್ರಾಂತಿಯ ಮಂಥನ ಅನ್ನುವಂಥ ಪ್ರಶ್ನೆ. ನವೆಂಬರ್ 15ನೇ ತಾರೀಕು ದೆಹಲಿಗೆ siddaramaiah ನವರು ಭೇಟಿಯನ್ನು ಕೊಡ್ತಾರೆ. ಅವತ್ತೇ ಆಪ್ತನ ಮನೆಯಲ್ಲಿ siddaramaiah dinner meet ಕೂಡ ಇದೆ. ಅಂದರೆ rajshekhar hitnal ಅವರ ಮನೆಯಲ್ಲಿ ಒಂದು ಡಿನ್ನರ್ ಮೀಟ್ ಇದೆ. ಆ ಡಿನ್ನರ್ ಮೀಟಿಂಗ್ ಬಗ್ಗೆ ಸಾಕಷ್ಟು ಕುತೂಹಲ ಇದೆ. ಹಾಗಾದ್ರೆ ದೆಹಲಿಯಲ್ಲಿ ಕೂತು siddaramaiah ನವರು ರಾಜಕೀಯ ದಾಳವನ್ನು ಉರುಳಿಸ್ತಾರಾ? ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ಅತಿ ಹೆಚ್ಚು ಚರ್ಚೆಗೆ ಆಗ್ತಾ ಇರುವಂಥದ್ದೇನು? ಒಂದು ನವೆಂಬರ್ ಕ್ರಾಂತಿ ಅಂತ. ನವೆಂಬರ್ ಕ್ರಾಂತಿ ಏನು? ಸಂಪುಟ ಪುನರ್ರಚನೆ. ಈ ಸಂಪುಟ ಪುನರ್ರಚನೆ ಬಗ್ಗೆ ಚರ್ಚೆ ಆಗ್ತಾ ಇದೆ. ಇದೇ ಸಂದರ್ಭದಲ್ಲಿ siddaramaiah ನವರು ದೆಹಲಿ ಭೇಟಿ. ಈ ಹಿಂದೆ siddaramaiah ನವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ನೋಡಿ, ಈ 4 ತಿಂಗಳ ಹಿಂದೆ ಹೈಕಮಾಂಡ್ ನಾಯಕರು ಒಂದು ಸೂಚನೆ ಕೊಟ್ಟಿದ್ರು ನನಗೆ, ಸಂಪುಟ ಪುನರ್ರಚನೆ ಮಾಡಿ ಅಂತ ಹೇಳಿ. ಬಟ್ ನಾನು 2.5 ವರ್ಷ ಆಗಲಿ ಆಮೇಲೆ ನೋಡೋಣ ಅಂತ ಹೇಳಿದ್ದೆ. ಇದೇ ತಿಂಗಳು ಹೋಗ್ತೀನಿ, ಹೈಕಮಾಂಡ್ ನಾಯಕರ ಹತ್ರ ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಅದರ ಅರ್ಥ ಸಂಪುಟ ಪುನರ್ರಚನೆ ಆಗುತ್ತೆ. ಸಂಪುಟ ಪುನರ್ರಚನೆ ಆಗುವಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೇಳ್ತಾರೆ ಮುಖ್ಯಮಂತ್ರಿಗಳ ಪರಮಾಧಿಕಾರ ಅಂತ ಹೇಳಿ. ಬಟ್ ಆ ಸಂದರ್ಭದಲ್ಲೂ ಕೂಡ ಒಂದಿಷ್ಟು ಲೆಕ್ಕಾಚಾರ ಇರುತ್ತೆ. ಏನು ಲೆಕ್ಕಾಚಾರ ಅಂತ ಹೇಳಿದ್ರೆ, siddaramaiah ನವರ ಕೋಟ, DK Shivakumar ಅವರ ಕೋಟ, ಕಾಂಗ್ರೆಸ್ ಹೈಕಮಾಂಡ್ ಕೋಟ, ಇವುಗಳ ನಡುವೆ ಜಾತಿ ಸಮೀಕರಣ, ಅಸಮಾಧಾನಿತರಿಗೆ ಕೊಡಬೇಕಾ, ಯಾರ ಬಣದವ್ರಿಗೆ ಹೆಚ್ಚಿನ ಅವಕಾಶ ಕೊಡಬೇಕು, ಈ ಎಲ್ಲ ಲೆಕ್ಕಾಚಾರ ಇರುತ್ತೆ. 15ನೇ ತಾರೀಕು siddaramaiah ನವರು ದೆಹಲಿ ಭೇಟಿ, rajshekhar hitnal ಅವರ ಮನೆಯಲ್ಲಿ ಡಿನ್ನರ್ ಮೀಟಿಂಗ್ ಕುತೂಹಲಕ್ಕೆ ಕಾರಣವಾಗುತ್ತೆ. ಏನೆಲ್ಲ ಚರ್ಚೆ ಆಗಬಹುದು ಅಂದರೆ, siddaramaiah ನವರು ಪ್ಲಾನ್ ಇದೆ. siddaramaiah ನವರು ಈಗಾಗಲೇ 2.5 ವರ್ಷ ಆದ ನಂತರ ಇನ್ನು ಮುಂದಿನ ಅವಧಿಗೆ, ಅಂದರೆ ಇನ್ನುಳಿದಿರುವಂಥ 2.5 ವರ್ಷಕ್ಕೂ ಕೂಡ ಅವರೇ ಮುಖ್ಯಮಂತ್ರಿ ಆಗಿ ಕಂಟಿನ್ಯೂ ಆಗಬೇಕು ಅಂತ ಹೇಳಿದ್ರೆ, ಈ ಬಾರಿ ಈ ಕ್ಯಾಬಿನೆಟ್ ರೀಶಫಲ್ ಏನಿದೆಯಲ್ವಾ, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ siddaramaiah ನವರ ಆಪ್ತರಿಗೆ ಹೆಚ್ಚಿನ ಅವಕಾಶ ಸಿಗುತ್ತಾ, ಅದರ ಮೇಲೆ ಈ ಅಧಿಕಾರ ಹಂಚಿಕೆ ಸೂತ್ರ ನಿಂತಿರುತ್ತೆ. ಇಲ್ಲ DK Shivakumar ಅವರು ಮೇಲುಗೈಯನ್ನು ಸಾಧಿಸ್ತಾರಾ, ಅಥವಾ ಹೈಕಮಾಂಡ್ ನಾಯಕರು ಹೊಸ ಪ್ಲಾನ್ ಏನಾದರೂ ತರ್ತಾರಾ? ರೀಶಫಲ್ ಆದ ನಂತರ ಸರ್ಕಾರದಲ್ಲಿ ಸಾಮಾನ್ಯವಾಗಿ ಅಸ್ಥಿರತೆ ಕಾಣುತ್ತೆ ಒಂದಿಷ್ಟು. ಯಾಕೆ ಅಂತ ಹೇಳಿದ್ರೆ, ಈ ಸಂಪುಟ ಪುನರ್ರಚನೆಯ ಸಂದರ್ಭದಲ್ಲಿ ಒಂದಿಷ್ಟು ಮಂದಿಗೆ ಕೋಕ್ ಕೊಡಲಾಗುತ್ತೆ. ಅಂದರೆ ಸಂಪುಟದಿಂದ ಕೈ ಬಿಡ್ತಾರೆ ಅವರನ್ನು, ಹೊಸಬರಿಗೆ ಅವಕಾಶವನ್ನು ಕೊಡ್ತಾರೆ. ಈ ಸಂದರ್ಭದಲ್ಲಿ ಸೀನಿಯರ್ ಲೀಡರ್ಗಳು ಅಸಮಾಧಾನಗೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ಇದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ದೆಹಲಿಯಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರಾ ಅಂತ ಹೈಕಮಾಂಡ್ಗೆ ಪ್ರಮುಖ ಸಂದೇಶವನ್ನು ರವಾನಿಸುವಂಥ ಪ್ರಯತ್ನನ.
ಅನ್ನುವಂಥ ಪ್ರಶ್ನೆಗಳು ಕೂಡ ಕಾಣುತ್ತೆ. ಡಿನ್ನರ್ ಮೀಟಿಂಗಲ್ಲಿ siddaramaiah ಬಣದ ನಾಯಕರು ಭಾಗಿಯಾಗ್ತಾರೆ. ಇಂಟ್ರೆಸ್ಟಿಂಗ್, siddaramaiah ಬಣದ ನಾಯಕರು ಭಾಗಿಯಾಗ್ತಾರೆ. ರಾಜ್ಯ ರಾಜಕೀಯ ವಿಚಾರದ ಚರ್ಚೆ ಸಾಧ್ಯತೆ ಇದೆ, ಆಗುತ್ತೆ. ಸಂಪುಟ ಅಧಿಕಾರ ಹಂಚಿಕೆ siddaramaiah ತಂತ್ರ ಏನು? ಹಾಗಾದ್ರೆ ನೋಡಿ, ದೆಹಲಿಯಲ್ಲೇ ಕೂತು siddaramaiah ನವರು ಪವರ್ ಶೋಗೆ ಮುಂದಾದ್ರ ಅನ್ನುವಂಥ ಪ್ರಶ್ನೆ. ಯಾಕೆ ಅಂತ ಹೇಳಿದ್ರೆ, ಡಿನ್ನರ್ ಮೀಟಿಂಗ್ ಅಲ್ಲಿ ಯಾವೆಲ್ಲ ನಾಯಕರು ಭಾಗಿಯಾಗ್ತಾರೆ ಅಂದ್ರೆ siddaramaiah ಬಣದ ನಾಯಕರು, ಅರ್ಥಾತ್ ಸಚಿವರು, ಶಾಸಕರು, ಸಂಸದರು ಭಾಗಿಯಾಗ್ತಾರೆ. ಯಾರೆಲ್ಲ siddaramaiah ಕೋಟೆಯಲ್ಲಿ ಕಾಣಿಸ್ಕೋತಾರಲ್ವಾ ಅಥವಾ siddaramaiah ನವರನ್ನ ಬೆಂಬಲಿಸುವಂತ ನಾಯಕರು ಎಲ್ಲರೂ ಕೂಡ ಡಿನ್ನರ್ ಮೀಟಿಂಗ್ ಅಲ್ಲಿ ಇರ್ತಾರೆ. ಅವಶ್ಯಕತೆ ಏನಿದೆ ಈ ಸಂದರ್ಭದಲ್ಲಿ? ಏನಿದೆ ಅವಕಾಶ ಅಂದ್ರೆ siddaramaiah ಬಣದ ನಾಯಕರು ದೆಹಲಿಗೆ ಹೋಗುವಂಥ ಅವಕಾಶ ಮತ್ತು ಅವಶ್ಯಕತೆ ಏನಿದೆ ಅನ್ನುವಂಥ ಪ್ರಶ್ನೆ. ಹೋಗ್ಲಿ, ಡಿನ್ನರ್ ಮೀಟಿಂಗ್ ಮೂಲಕ ಹೈಕಮಾಂಡ್ಗೆ ಏನು ಸಂದೇಶ ಅಂತ ಹೇಳಿದ್ರೆ, siddaramaiah ನವರ ಪರವಾಗಿ ನಾವೆಲ್ಲರೂ ಕೂಡ ಇದ್ದೀವಿ, siddaramaiah ನವರು ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ, ಪಕ್ಷದಲ್ಲೂ ಮತ್ತು ಸರ್ಕಾರದಲ್ಲೂ ಅವರೇ ಈಗ ಸುಪ್ರೀಂ ಅನ್ನುವಂಥ ಸಂದೇಶವನ್ನು ರವಾನೆ ಮಾಡಬಹುದು ಒಂದು. ಇದರ ಜೊತೆಗೆ ರಾಜ್ಯ ರಾಜಕಾರಣದಲ್ಲಿ ನಡೀತಾ ಇರುವಂತಹ ರಾಜಕೀಯ ಚಟುವಟಿಕೆ ಅಥವಾ ಬೆಳವಣಿಗೆ ಬಗ್ಗೆ ಚರ್ಚೆ ಆಗುತ್ತೆ. ಮುಖ್ಯವಾಗಿ ಈ ಅಧಿಕಾರ ಹಂಚಿಕೆ ಇದೆಯಲ್ವಾ, ಮುಖ್ಯಮಂತ್ರಿ ಬದಲಾಗ್ತಾರೆ ಅನ್ನುವಂಥ ಈ ಸೂತ್ರದ ಅಥವಾ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಾಗ ಒಂದಿಷ್ಟು ಹೇಳಿಕೆಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಗಟ್ಟಿ ನಿರ್ಧಾರಕ್ಕೆ ಬರೋದು. ಅಂದರೆ ಗಟ್ಟಿ ನಿರ್ಧಾರ ಏನು ಅಂತ ಹೇಳಿದ್ರೆ, ಒಂದು ಸ್ಪಷ್ಟ ಸಂದೇಶ, ಮುಖ್ಯಮಂತ್ರಿ ಬದಲಾವಣೆ ಇಲ್ಲ ಅನ್ನೋದನ್ನ ಹೈಕಮಾಂಡ್ನಿಂದಲೇ ಹೇಳಿಸ್ಬಿಡೋದು. ಇದು ಸ್ಪಷ್ಟ ಸಂದೇಶ, ಅಲ್ಲಿಗೆ ಬ್ರೇಕ್ ಹಾಕೋದು. ಆ ರೀತಿಯ ಪ್ರಯತ್ನ ಏನಾದರೂ ನಡೆಯುತ್ತಾ ಕಾದ್ ನೋಡಬೇಕಾಗಿರುವಂಥದ್ದು.